ನಾನು ಅನ್ಕೊಂಡೆ ಬೈಕ್ ಹೇಳಲಿಕ್ಕೆ ಈಗ ಅಣ್ಣನನ್ನ ಮನೆಗೆ ಕರಿಬೇಕು ಅಂತ. ಫುಲ್ ಕೆಸರು ತುಂಬಿ ಹೋಗಿದೆ ನೋಡಿ. ಓಕೆ ಓಕೆ, ಅಯ್ಯೋ, ಓಕೆ, ಫುಲ್ ಹೊಂಡಾಯ್ತು. ಓಕೆ, ಓಕೆ, ಇದು ನಮ್ಮ ಊರಿಂದ ಸ್ವಲ್ಪ ಮುಂದೆ, ಅಂದ್ರೆ ಒಂದು 3 ಕಿಲೋಮೀಟರ್ ಮುಂದೆ ಬಂದ್ರೆ ಆ ಒಂದು ನಿರ್ಕೂರು ಅಂತ ಬರುತ್ತೆ. ನಿರ್ಕೂರು ಶಿರಾಡಿ ದೇವಸ್ಥಾನಕ್ಕೆ ಸಾಧಾರಣ ಎಲ್ಲರೂ ಏನು ಮೈನ್ ರೋಡಲ್ಲಿ ಹೋಗುವಾಗ ಅಲ್ಲಿ ಒಂದು ಗುಡಿ ಇರುತ್ತಲ್ಲ, ಅಲ್ಲಿ ಕೈ ಮುಗಿದು ಹೋಗ್ತಾರೆ. ಬಟ್ ಅಲ್ಲಿಂದ ಸಾಧಾರಣ ಒಂದು 100 ಮೀಟರ್ ದೂರದಲ್ಲಿ ಅದರ ದೇವಸ್ಥಾನ ಇರುತ್ತೆ. ಇಲ್ಲಿ ವರ್ಷಕ್ಕೆ ಒಂದು ಸಲ ಏನು ದೈವ ಕಾರ್ಯಕ್ರಮ ನಡವಳಿ ಅಂದ್ರೆ ನರ್ತನ ಸೇವೆ ಎಲ್ಲ ಇಲ್ಲಿ ನಡೀತದೆ. ಹಾಗೆ ಈಗ ಮಳೆಗಾಲದಲ್ಲಿ ಚೆನ್ನಾಗಿ ಕಾಣ್ತಾ ಉಂಟು. ಹಾಗೆ ಆ ಟೈಮಲ್ಲೆಲ್ಲ ಇಲ್ಲಿ ಫುಲ್ ಜನ ಎಲ್ಲ ಸೇರಿರ್ತಾರೆ. ನಾನು ಅಲ್ಲಿ ಬರುವಾಗ ಉಂಟಲ್ಲ, ಅಲ್ಲಿ ಒಂದು ಗುಂಡಿತ್ತು, ಅಂದ್ರೆ ಇಲ್ಲಿ ಯಾರು ಬರಲ್ಲಲ್ಲ, ನಾನು ಸೀದಾ ಬಂದೆ, ಗುಂಡಿಗೆಲ್ಲ ಹಾಕೊಂಡು ಬಂದೆ. ನೋಡಿ ನಿಮಗೆ ತೋರಿಸ್ತೇನೆ, ನನ್ನ ಬೈಕ್ ಹಿಂಗೆ ಆಗಿದೆ ಅಂತ ಹೇಳಿದ್ರೆ ಆ ಗುಂಡಿಗೆ ಬಿದ್ದು ಫುಲ್ಲು ಕೆಸರು ಮಯ, ಫುಲ್ ಕೆಸರು ತುಂಬಿ ಹೋಗಿದೆ ನೋಡಿ. ಓಕೆ, ನಾವು ದೇವಸ್ಥಾನವನ್ನ ನೋಡಿ ಬರುವ ಬನ್ನಿ. ನಮ್ಮ ಬೈಕಲ್ಲಿ ನಿಂತಿದೆ, ನಾವು ಅಲ್ಲಿಂದ ಸೀದಾ ಈ ಕಡೆ ಹೋಗುವ. ಮೇ ಬಿ ಇಲ್ಲಿ ದಾರಿ ಅಂತ ಕಾಣ್ತದೆ. ಫುಲ್ಲು ಕಾಡಲ್ಲಿ ಒಂದು ದೇವಸ್ಥಾನ. ನಾವೀಗ ಮೈನಾಗಿ ಹೋಗುವ ಇದು ಕೂಡ ಏನು ಸದಾಶಿವ ದೇವಸ್ಥಾನ ಅಂತ, ಈಶ್ವರನ ದೇವಸ್ಥಾನ ಉಂಟಲ್ಲ, ಅದು ಕೂಡ ಕಾಡಲ್ಲೇ ಇರುವಂತ ಉಂಟು. ಅದನ್ನು ನೋಡೋಕೆ ಮುಂಚೆ ನಮ್ಮ ಊರಿದ್ದು ಶಿರಾಡಿ ದೇವಸ್ಥಾನವನ್ನು ನೋಡ್ಕೊಂಡು ಬರುವ. ಆಕ್ಚುಲಿ ಇದು ಶಿರಾಡಿ ದೇವಸ್ಥಾನ ಭಯಂಕರ ಕಾರಣಿಕೆ ಉಂಟು. ನಮ್ಮ ಊರಿನಲ್ಲಿ ಒಂದು ಊರ ದೇವಸ್ಥಾನ ಅಂತ ಹೇಳ್ಬೋದು. ತುಂಬಾ ಕಾರಣಿಕೆ ಇರುವಂತಹ ಒಂದು ದೇವಸ್ಥಾನ. ನೋಡಿ, ಸುತ್ತಲೂ ಫುಲ್ಲು ಪರಿಸರ ಯಾವ ರೀತಿ ಇದೆ ಅಂತ. ನಡುವಲ್ಲಿ ದೇವಸ್ಥಾನ, ಯಾರು ಇಲ್ಲ ಇಲ್ಲಿ ನೋಡ್ಬೋದು. 360 ಮಾಡ್ತಿದ್ದೇನೆ, ಹಾಗಾಗಿ ಹೇಗೆ ಕಾಣ್ತದೆ ಅಂತ ಗೊತ್ತಿಲ್ಲ. ಒಂದು ರೌಂಡ್ ಹಾಕಿ ಹೋಗುವ. ನಾವು ಇಲ್ಲಿಂದ ಈಗ ಹೊರಡುವ. ಅಲ್ಲಿ ಮೆಟ್ಲಲ್ಲಿ ನೋಡ್ಬೋದು ಚಿನ್ನಪ್ಪ ಗೌಡ, ಆ ಥರ ಏನೋ ಒಂದು ಹೆಸರುಂಟು, ಚಿನ್ನಪ್ಪ ಗೌಡ ಅಂತ. ಅಲ್ಲಿ ನೋಡಿ, ಇಲ್ಲಿ ಒಂದು ಸೀನ್ ನೋಡಿ ಯಾವ ರೀತಿ ಕಾಣ್ತದೆ.
ಬನ್ನಿ ನಾವು ಹೋಗುವ ಈಗ ಸೀದಾ.
ಏನು ಸ್ಲೋ?
ನಾ ಸೀದಾ ಡೈರೆಕ್ಟ್ ಹೋದೆ ಅಲ್ಲಿಗೆ.
ಓ.
ಓಕೆ, ನಾವು ಈ ಸುಳ್ಯಕ್ಕೆ ಬಂದಾಯ್ತು. ನಾ ಸುಳ್ಯಕ್ಕೆ ಬಾಕತ್ತನ ನಮ್ಮ ಫ್ರೆಂಡ್ ಒಬ್ಬ ತೇಜಸ್ ಅಂತ ಇಲ್ಲಿ ಮುಂದೆ ಹೋಗ್ತತ್ತಲ್ಲ, ತೇಜಸ್ ಅಂತ ಸುಮಾರು ಡಾಕ್ಯುಮೆಂಟ್ ಮತ್ತೆ ಅರೆ ಭಾಷೆಲೆಲ್ಲ ಕೆಲವೊಂದು ಡಾಕ್ಯುಮೆಂಟ್ ಅದೆಲ್ಲ ಮಾಡ್ತಿತ್ತು. ಸಖತ್ ವಿಡಿಯೋಗ್ರಫಿ ಎಲ್ಲ ಮಾಡಿದೆ. ಅವ ಇಲ್ಲಿ ಜೊತೆಗೆ ಸಿಕ್ಕಿದ್ದ. ಹಂಗಾಗಿ ಒಟ್ಟಿಗೆ ಹೋಗಿ ಬರುವ ಅಂತ ಹೇಳುವಾಗ ರಪ್ಪ ರೆಡಿ ಆಗ್ತು, ಮನೆ ಹೋಗುವ ಅಂತ ಹೇಳ್ತಾರೆ. ಹಂಗೆ ಈಗ ನಾವು ಇಬ್ಬರು ಸೇರಿ ಸದಾಶಿವ ದೇವಸ್ಥಾನನ ನೋಡಿ ಬರುವಂತ ಹೋಗ್ತದ. ಇದಂತೂ ಪಕ್ಕ ಆಫ್ ರೋಡ್. ಓಯ್ ಓಕೆ, ರೋಡ್ ಮಾತ್ರ ಕಂಡಮು. ಓಕೆ, ಇದು ರೋಡ್ ಮಾತ್ರ ಆಫ್ ರೋಡ್ ತರ ಉಂಟು. ಇಲ್ಲಿಗೆ ಬರುವಂತ ಗಾಡಿಗೆ ಮಾತ್ರ ತುಂಬಾ ಜಾಗೃತೆಯಾಗಿ ಬರಬೇಕು. ದೇವಸ್ಥಾನಕ್ಕೆ ದಾರಿ ಅಂತ ಜಬ್ಬು ಜಬ್ಬು. ತೇಜಸ್ ಇಲ್ಲದಿದ್ರೆ ಮಾತ್ರ ನಾ ಇಲ್ಲಿಗೆ ಬರುವಂಗೆ ಅವರಿಗೆ ಚಾನ್ಸೇ ಇಲ್ಲ ಅಂತ. ಅಲ್ಲಿ ಪಕ್ಕಾ ಆಫ್ ರೋಡ್ ಫೀಲ್ ಇದೆ. ಫುಲ್ ಆಫ್ ರೋಡ್ ಅಲ್ಲ?
ಹಾ, ಎಷ್ಟೇ ಸ್ವಲ್ಪ ಸಿಕ್ಕಿದೆ.
ಹಾ, ಬರಕ
ಬರಕ್ ಬೇಡ ಬೇಡ.
ಬಾಕಿ ಗುಂಡಿ ಹೋಗ್ತಿರಲ್ಲ?
ಇಲ್ಲ ಇಲ್ಲ, ಏನಾಗ್ತದೆ.
ಓಕೆ ಓಕೆ.
ನಿಮ್ಮದೆಂತ ಟೈರ್? ಬಟನ್ ಟೈರಾ?
ಹಾ.
ಒಳ್ಳೆ ಉಂಟಾ ಬಟನ್?
ಇಲ್ಲ, ನಾರ್ಮಲ್, ಅದೇ ಸೇಮ್.
ನಂಗೆ ನಾನು ನಿಂತದೇ ಹೋಗು ನಂಗೆ.
ಹಾ.
ಕಾಲೆಕ್ಕಿಲ್ಲಲ್ಲ.
ನಿಂತೋದ್ರೆ ಇದಾದೆ.
ಇಲ್ಲ, ಈ ಬೈಕ್ ನಿಂತು ಹೋಗ್ತೀನಿ ಹೋಗಿ.
ಹೌದಾ?
ಬಟ್ ನೀವು ಕಾಲೆಕ್ಕಿದೆ, ನೀವು ಆರಾಮಲ್ಲಿ ಬರ್ತಾ ಇದ್ದಾರೆ.
ಇದು ಹೈಟ್ ಉಂಟು ನೋಡಿ ಅದು.
ಹಾ.
ಹಾ. ಮೆಲ್ಲ ಮೆಲ್ಲ. ಯಾವು? ಬರಕ? ಇಲ್ಲ ಇಲ್ಲ, ಬ್ಯಾಕ್ ಬರಕು. ಈಗ ನಾಲ್ಕೊಂದು ಅಂತ ಟೈಮ್ ಅವ ಹೊತ್ತಾ. ಆ? ಹೆಂಗೆ?
ನಿಲ್ಲಿ ಅದ್ರ ಮೇಲೆ. ಹಾ, ಒಂದು ನಿಮಿಷ.
ಹಾ.
ಈಗ ನಿಮಗೆ ಪಿಕಪ್ ಸಿಕ್ಕಿದಂಗೆ ಒಮ್ಮೆ ನಿಲ್ಲಿ ಅದ್ರ ಮೇಲೆ.
ಹಾ ಹಾ.
ಎಳ್ದು ಅಂದ್ರೆ ನಮಗೆ ಸ್ಟೇರಿಂಗ್ ಮಾತ್ರ, ಹ್ಯಾಂಡಲ್ ಮಾತ್ರ ಕರೆಕ್ಟ್ ಗ್ರಿಪ್ ಸಿಕ್ಕೋಗು.
ಹೌದಾ? ನಂಗೆ ಅದು ಅಭ್ಯಾಸ ಇಲ್ಲ ಮಾರ್ರೆ, ಬೀಳಿಕ್ಕೆ ಗೊತ್ತಲ್ಲ.
ರಪ್ಪ ನಿಲ್ಲಿಕ್ಕೆ ನೋಡಿ. ಹಾಕಿಲ್ಲ ಮಾರ್ರೆ. ನೋಡಿ. ಜನ ಹಾಕಿದ್ದಾರೆ. ಹೋಗಿ ಹೋಗಿ. ಹಾ,
ಯಬ್ಬ.
ಸೀದೋಗಿ ಸೀದೋಗಿ.
ಹ್ಮ್. ಇದೇ ದೇವಸ್ಥಾನ ನೋಡಿ. ಫೈನಲಿ ದೇವಸ್ಥಾನಕ್ಕೆ ಬಂದೇ ಬಿಟ್ಟ.
ನಂದು ಫಸ್ಟ್ ಟೈಮ್ ಗೊತ್ತಿದೆ ಜಾರ್ತೊಳಗೆ.
ಹಾ,
ಇಲ್ಲಿ ಪಾಸ್ ಮಗನ ಜಾರ್ತಾನೆ ಇತ್ತು, ಸೀದಾ ಪಾಸ್ ಮಾಡ್ತಿದ್ದೆ.
ಮತ್ತೆ ಕಂಟಿನ್ಯೂಸ್ ಮಳೆ ಉಂಟಲ್ಲ ಅಲ್ಲಿ, ಹಂಗಾಗಿ ಚೋಳು ತುಂಬಿತು.
ಮೇಬಿ ಆಗಿದೆ. ನಾನು ಒಳಗೆ ಬರಲೆ. ಮತ್ತೆ 200 ಎಕರೆ ಜಾಗೆ ಒಂದು ಗುಂಡಿ ಹೋಗಿ ಬಿದ್ದದೆ.
ಹಾ ಹಾ,
ಅಲ್ಲಿಂದ ನೀರು ಒಂದು 200-300 ಮೀಟರ್ ದೂರಲ್ಲಿ ಹೋಗಿ ಬೋರ್ವೆಲ್. ಅಲ್ಲಿಂದ ಸ್ವಲ್ಪ ಎಲ್ಲ ಆಗುದು.
ಇಲ್ಲಿ ಇಲ್ಲಿ ಹಾಕಲ್ಲ.
ಇಲ್ಲೇ ಅಂದ್ರೆ ನೀವು ಟರ್ನ್ ಆದಲ್ಲ, ಮೈನ್ ರೋಡ್ ಟರ್ನ್ ಆದಲ್ಲ, ಅದ್ರ ಒಳಗಡೆನೆ ಎಲ್ಲ ಇರುದು. Hello hello,
ಹೌದಾ?
Mic testing.
Hello hello,
mic check.
ಗಣ್ಯರೇ.
Okay ಬನ್ನಿ, ಒಂದು ಸೆಲ್ಫಿ ತೆಗೆಯುವ ಹಾಗೆ.
ಹೋಗಿ ಜೈ ಹೋಗಿ. ಹಾ, ಕನ್ನಡಕಲ್ಲೆಲ್ಲ ನೀರುಂಟು.
ಹಾ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓಕೆ ಓಕೆ ಓಕೆ, ನಾವು ಹೋಗಿ ಬಂದೆ.
ಅದೇ ಫೈನ್ ಫೈನ್ ಫೈನ್. ಹಾ, ಆಚೆ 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 ಆಚೆ.
ಎಲ್ಲಿ?
ಅಲ್ಲಿ ಸ್ಟೆಪ್ ನಿಮಗೆ ಅಲ್ಲಿ ಉಂಟು ನೋಡಿ.
ಇದು ಎಷ್ಟೋ ಕಾಲದ ಎಸ್, ಎಷ್ಟೊಂದು ಹಳೆ ಕಾಲದ ತಿಳಿದ್ರೆ ಇಲ್ಲಿ ನೋಡಕ್ ನಿಮಗೆ ಇಲ್ಲೊಂದು ಕಿಟಕಿ ಕಾಣ್ತುಂಟು ನೋಡಿ. ಇಲ್ಲಿ ನೋಡಿ, ಬಾವಿ ಕಾಣುತ್ತೆ. ಮೇ ಬಿ ಇಲ್ಲೇ ಎಷ್ಟೋ ಏನು I think ನಾನು ಯೋಚನೆ ಮಾಡುದು, ಮತ್ತೆ ಗೊತ್ತಿಲ್ಲ ಹೆಂಗೆ ಅಂತ. ಎಷ್ಟೋ ಒಂದು ಬ್ರಾಹ್ಮಣರೆಲ್ಲ ಪೂಜೆ ಮಾಡಲಿಕ್ಕೆ ದೇವಸ್ಥಾನಕ್ಕೆ ಮೆಟ್ಟಿಲು ಯಾವ ರೀತಿ ಹತ್ತಿಕೊಂಡು ಹೋದರೆ ಅದೇ ರೀತಿ ಹತ್ಕೊಂಡು ಹೋಗುವ. ಹಾಗಾಗಿ ನಾವು ಕೂಡ ಅಲ್ಲಿ ಬೋರ್ಡ್ ಹಾಕಲ್ಲ, ಮೆಟ್ಟಿಲಲ್ಲಿ ಹೋಗುವಂತಿಲ್ಲ ಅಂತೇಳಿ. ಹಾಗಾಗಿ ನಾವು ಕೂಡ ಇದರಲ್ಲಿ ಆ ಕಡೆ ಹೋದ್ ತಪ್ಪಲ್ಲ, ಅಂದ್ರೆ ಯಾರು ಪೂಜೆ ಮಾಡುವ ಅಂತವೇ ಹೋದರೆ ಬೆಟರ್ ಅಂತ. ಇಲ್ಲೆಲ್ಲ ಕೆಲವು ಇದು ಕಲ್ಲೆಲ್ಲ ಒಡೆದು ಹೋಗ್ತದೆ, ಕಲ್ಲು ಎಷ್ಟೋ ಒಡೆದು ಹೋಗ್ತದೆ. ಆಮೇಲೆ ಇಲ್ಲಿ ದೇವಸ್ಥಾನಗಳಲ್ಲೆಲ್ಲ ಕೆತ್ತನೆ ಯಾವ ರೀತಿ ಮಾಡ್ತಾರೆ ಅದೇ ಥರ ಒಟ್ಟು ಈ ಕಲ್ಲು ಇಲ್ಲೊಂಚೂರು ಬಿರುಕು ಬಿಟ್ಟುಟ್ಟು. ಇದು ಮೇ ಬಿ ಹಳೇ ಕಾಲದ ದೀಪ ಕೂಡ ಹಾಕಿ ಸಾಧ್ಯತೆ ಉಂಟು. ಅಲ್ಲೊಂದು ಗಂಟೆ ಉಂಟು, ಮರಗಳೆಲ್ಲ ತುಂಬಾ ಹಳೆ ಕಾಲದ.
ಮೌನ ಪಾಲಿಸಿ ಅಂತ ನೋಡಕ್ಕೆ ನೀವು. ಇಲ್ಲಿಗೆಲ್ಲ ಭಟ್ರಿಗೆ ಇದೇ ತರ ಹತ್ತಿಕೊಂಡು ಮತ್ತಿದ್ದೇನೆ. ಮೇ ಬಿ ಇಲ್ಲಿ ನೋಡಿ ಕಲ್ಲೆಲ್ಲ ಉಂಟು, ಹಂಗಾಗಿ ಇಲ್ಲಿ ಹಿಂಗೆ ಬಂದು ಭಟ್ರಿಗ ಇಲ್ಲಿ ಬಂದು ಪೂಜೆ ಮಾಡ್ತಾ ಇರುವ ಸಾಧ್ಯತೆ ಕಾಣ್ತದೆ. ತುಂಬಾ ಹಳೆ ಕಾಲದ್ದು ನೋಡಿ ಯಾವ ರೀತಿ ಕಾಣ್ತದೆ ಮೇಲ್ಗಡೆ ಎಲ್ಲ ಮರಗೆಲ್ಲ ತುಂಬಾ ಹಲ್ತದ್ದು. ಮತ್ತೆ ಇಲ್ಲಿ ಬೋರ್ಡ್ ಹಾಕಲ್ಲ, ಅದು ಇತ್ತೀಚೆಗೆ ಈ ಮೆಟ್ಟಿಲಿಗೆ ಹೋಗುವಂತಿಲ್ಲ ಇತ್ತೀಚೆಗೆ ಯಾರೋ ಬೋರ್ಡ್ ಹಾಕಿದ್ದು. ಇಲ್ಲಿ ಮೌನ ಪಾಲಿಸಿ ಅಂತ ಬೋರ್ಡ್ ಹಾಕಲ್ಲ, ಹಾಗಾಗಿ ಇದರ ಯಾರೋ ಸ್ವಲ್ಪ ಇಲ್ಲಿ ನೋಡಿಕೊಂತವಳು, ಅಂದ್ರೆ ಸ್ವಲ್ಪ ಜಾಗ್ರತೆಯಾಗಿ ಇಲ್ಲಿಯ ಒಂದು ವಾತಾವರಣ ನೋಡ್ಕೊಂತ ಹೋಗ್ಬೋಳ ಅಂತ ಕಾಣುತ್ತೆ. ಮತ್ತೆ ಅಲ್ಲಿ ಗಣಪತಿನ ದೇವಸ್ಥಾನ, ಮೇ ಬಿ ಇಲ್ಲಿ ಭಟ್ರಿಗೆಲ್ಲ ಬಂದು ಪೂಜೆ ಮಾಡುವಂತ, ಅಂದ್ರೆ ಏನು ಪ್ರಸಾದ ಅದೆಲ್ಲ ರೆಡಿ ಮಾಡುವಂಥದ್ದೆಲ್ಲ ಇದೆಯಲ್ಲ, ಮೇ ಬಿ ಇಲ್ಲಿ ಬಂದದ್ದು ಅಂತ ಕಾಣುತ್ತೆ. ಇದು ಒಳಗಡೆ ಇಲ್ಲೆಲ್ಲ ತುಂಬಾ ಇದಿಟ್ಟು ಇಲ್ಲೆಲ್ಲ ಜಾಗ್ರತೆ ಹಾಕು, ಬೀಳಲಿಕ್ಕೆ ರೆಡಿ ಆಯ್ತು. ದೇವರ ಮೂರ್ತಿ ಎಲ್ಲ ಉಂಟು ಕಾಣ್ತದೆ. ಇಲ್ಲಿ ಡೈಲಿ ಪೂಜೆ ಕೂಡ ಆಗ್ತದೆ. ಎಷ್ಟೋ ಭಕ್ತರೆಲ್ಲ ಇಲ್ಲಿ ಬಂದಿರಲ್ಲ. ಫೈನಲ್ ಇನ್ನೂ ನೋಡಕ್ಕಿಲ್ಲ ಮರಗ ಯಾವ ರೀತಿ ಎಲ್ಲ ಉಂಟು ಅಂತ. ಕೆಲವು ಅಷ್ಟು ಜಾಗೆ ಪುನೀತರ ಉಂಟಲ್ಲ, ಅಷ್ಟು ಜಾಗೆ ದೇವಸ್ಥಾನದ್ದೇ ಆಗಿತ್ತು. ಇಲ್ಲಿ ಈ ಥರದ ತುಳಸಿ ಕಟ್ಟೆ ನೋಡಿ ಇಲ್ಲಿ ಯಾವ ರೀತಿ ಇತ್ತು ಅಂತ. ಅಂದ್ರೆ ಒಂದು ಖುಷಿ ಅಂತ ಹೇಳಿದ್ರೆ ಇಲ್ಲಿ ಕೂಡ ಈಗ ಪೂಜೆ ಕೂಡ ಆಗ್ತಾ ಇತ್ತು ಕೆಲವಂಥದ್ದು. ಆದರೂ ಈ ದೇವಸ್ಥಾನ ಈಗ ಕಾಣಿಕೆ ಸಿಗುದೇ ನಾವು ಅಪರೂಪ. ಒಂದು ಹಳೆ ಕಾಲದ ದೇವಸ್ಥಾನ ಈಗಲೂ ಇತ್ತಲ್ಲ ಅಂತ ಕಾಣ್ತದೆ. ಹೋಯಾ ಬೈಕ್ ಬೀತಾ ಹೋಯ್ ಏನಾದ್ರು ದೇವಸ್ಥಾನ ಬಗ್ಗೆ ಮಾತಾಡ್ರಾ?
ಏಯ್ ಏಯ್, ಯಾರಲ್ಲಿ? ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಎನ್ನ ರಡ್ಡು ಪಾತ್ರೆ ಇಡೆಗೆ ಮುಗಿಪುವೆ.
ಓಕೆ, ಇಲ್ಲಿಂದ ಸೂಪರ್ ಒಂದು ಸ್ವಲ್ಪ ತೆಗೋ.
ಇವ್ರನ್ನ ಸೆಲ್ಫಿ ಬೈ.
ಈಗ ಶುರು ಕರು.
ನಾನು ಒಮ್ಮೆ ಎತ್ತಿಗಣಕ್ಕ.
ಅದು ದೊಡ್ಡ ಗುಂಡಿಗೆ ಹೊಟ್ಟು ಮಾರ್ರೆ.
ನಂಗೆ ಗೊತ್ತಿತ್ತು ನೀವಲ್ಲಿ ಹಾಕಿರಿ ಅಂತ, ಆದ್ರೂ ಮಾತಾಡ್ತೇನೆ.
ಓ, ಗುಂಡಿ ಇತ್ತದ ಗೊತ್ತಿತ್ತಾ? ಓ, ಅದಕ್ಕೆ ಮುಂದೆ ಕಲ್ಸಿದಲ್ಲ.
ನೀವು ಬಾಕಾಗನೆ ಬೀಳಕತ್ತ ಆಕ್ಚುಲಿ.
ಈಗ ಈ ಗಾಡಿದು ಶುರು. ಇದು ಪಕ್ಕ ಆಫ್ ರೋಡ್.
ನಾನು ಹೋಗಾಗ ನೋಡಿ ಇದರಲ್ಲಿ ಹೋದೆ, ನೀವೆಲ್ಲರೂ ಇದರಲ್ಲಿ ಬರುವವರು ಇದು ಅನ್ಕೊಂಡೆ.
ಇದು ನಾ ಇದು ಗೊತ್ತಾಯ್ತಲ್ಲ ಮಾರ, ಇದು ಮರ ಇತ್ತಲ್ಲ, ನಾ ಸೀದಾ ಬಂದೆ ಅದ್ರಲ್ಲಿ.
ಹಾ
ಇದು ಹೆಂಗೆ? ಹಾಂ, ನೀವು ಕುದರ ನಿಲ್ಲಿ, ನೇಚು ಕೊಡಕ.
ಎತ್ತಿ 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 ಸಿಕ್ಕದ ಹಿಂಗೆ ಅಷ್ಟೇ.
ಹಾಂ, ಬರಲಿ. ಒಬ್ಬ ಇದು ಭಾರಿ ಕಷ್ಟ ಉಂಟು ಮಾರ್ರೆ. ಯಾಚೆ ಆಚೆನೇ ಹೊಕ್ಕ ಅಂತ ಹೇಳಕ್ಕ.
ಹೌದು, ಈಗ ಇಲ್ಲಿಂದ ಎತ್ತಮ್ಮ, ನೀವು ಇಲ್ಲಿ ಬನ್ನಿ.
ಅಮ್ಮ, ಹಾಂ, ಒಬ್ಬ ಎಲ್ಲಿ ಅಲ್ಲಿ ಹೋದ್ರ?
ಹೋಕ ಅದರೇ ಫಸ್ಟ್ ಇದರಲ್ಲೂ ಅದೇ.
ಅಲ್ಲಿ ಮಾತ್ರ ಈಚೆ ಬಂದ್ರೆ ಗುಂಡಿ.
ಹಾ
ಇಲ್ಲ ನಿಲ್ಲಿ. ಓಕೆ. ಅಮ್ಮ, ಅಮ್ಮ, ನಾ ಸೀದೋಗಿ ಬೈಕಿಗೆ ಗುದ್ದಿದ್ದೀರ ಅಂತ ಅಂದ್ಕೊಂಡೆ ಮಾರ್ರೆ.
ಅಯ್ಯೋ ಅಯ್ಯೋ,
ಶಿವನೇ ಶಂಭುಲಿಂಗ ಆಫ್ರು ಹೆಂಗೆ?
ನೀವು ಘಾಟ್ ಒಂದು ಲಾಯ್ಕದೆ ಹಾಗೆ ಆಯ್ತಾ ಬೋರ್ಲಾಡಕ್ಕೆ ಅದಲ್ಲೇ ಖುಷಿ. ಇದು ಇದು ಎಕ್ಕಿದೆ ಅಂತ ಅಷ್ಟೇ.
ಹೌದು,
ಅಮ್ಮ
ಟಚ್ ಆಯ್ತು ಇಲ್ಲಲ್ಲ.
ಇಲ್ಲ
ನಾ ನೀವು ಬಂದ ಸ್ಪೋರ್ಟ್ಸ್ ಬಿಟ್ಟಲ್ಲ.
ಹಾ ಇಲ್ಲ ಹಂಗೆ ಕಂಡತ್ತಲ್ಲ.
ಹಾಂ, ಟಚ್ ಆಗ್ತದೆ ಅಂದ್ಕೊಂಡೆ.
ಹೌದು,
ಇದಾರ್ಲಿಯಾ ಹಂಗೆ ಹೋಗಿ ಹೋಗ್ತಾ ಇದೆಲ್ಲ ಬನ್ನಿ. ಅಲ್ಲಿ ಬಂದರ? ಓಕೆ, ಎಸ್. ಅಮ್ಮ ಅಮ್ಮ, ಓ ಶಿವನೇ, ಇದೆಂಗೆ ಇಲ್ಲಿಗೆ ಎತ್ಕಣ ಮರ ಮರ ಬಿತ್ತು.
ಈ ಸೈಡ್ ಮುರಿಯಮ್ಮ, ಇಲ್ಲಿ ದಾಟ್ಸಕ್ಕೆ.
ಹಾಂ, ಇಲ್ಲಿ ದಾಟಿಗೆ ಹಾಕಿಲ್ಲಲ್ಲ
ಹಾ ಹಾ ಈ ಥರ ಇದ್ರ.
ಅಂತಲೇ.
ಹಾಂ
ಈಗ ಇಬ್ಬರು ಹಿಂದೆ ಬೀಳೋ ಸಾಧ್ಯತೆ ಉಂಟು.
ಬರ್ಲಿ.
ಇದು ಮರ ಬೀಳಿಕಿಲ್ಲ ನಮ್ಮ ಮೇಲೆ ವಾಪಸ್.
ಇಲ್ಲ ಇಲ್ಲ, ಯಾವುದಿಲ್ಲ.
ಅಲ್ಲ, ಸ್ಟಾರ್ಟಿಂಗ್ ಹಾಗೆ ಹತ್ತಿಸಕ್ಕೆ ಹಾಕಿಲ್ಲ ಅಂತ.
ನೋಡಿ ನೋಡಿ, ಇಲ್ಲಿ ಪಾಳು ಬಿದ್ದ ಮನೆ ಇಲ್ಲಿದ್ದಾರೆ.
ಯಾವ್ದು ಇದಲ್ಲ?
ಹಾಂ, ಇಲ್ಲಿ ಒಳ್ಳೆ ಕಂಡದ್ದು ದಾಟ್ಪನ ಮತ್ತೆ ಹೋದ
ಹಾಂ, ಎಷ್ಟು ದೂರ ಉಂಟು ಇಲ್ಲಿಂದ? ಹೌದಾ? ಹಾಂ, ಮೆಲ್ಲ ಮೆಲ್ಲ ನೇಚಿ ಸಮ ಅಂತ ದಾಂಟಿದ್ದೆ ದಾಂಟಿದೆ. ಹೆಲ್ಮೆಟ್ ನೋಡ್ತೇನೆ ನೂಕಕ್ಕ ಮೆಲ್ಲ.
ಗೊತ್ತಾಗಲ್ಲ.
ಅಬ್ಬಾ.
ದಿನ ನೀವೇನ ಅಂತ ನಂಗೆ ದಿನ ಇಟ್ಲೆ.
ಹಾಂ, ನಂತರಕ ಈಗ ನಂದಲ್ಲ.
ಹಾಂ, ಫೈನ್,
ಅಮ್ಮ, ಹರ ಸಾಹಸ, ಇದೊಂದು ಮೆಮೊರಿ ಆಯ್ತು ಮಾರೆ.
ಸಾಕು.
ಜಾಲಿ
ನಂಗೆ ಬೊಚ್ಚಿ ಹೊತ್ತು ಮಾರ್ರೆ, ನಿಮ್ಮ ಮೆಮೊರಿಗೆ ಉಪ್ಪಾಕಿ.
ಅಮ್ಮ. ಅಲ್ಲ, ಇದು ಬೀಳೋಕಲ್ಲ.
ಆದರೂ ಮಾರ್ರೆ, ಇದು ಸುದ್ದಿ ಇಲ್ಲದೆ ಬಿದ್ದಿತ್ತು.
ಹೌದು, ನೀವು ಹೆಂಗೆ ಪಾಸ್ ಮಾಡಿದ್ರಪ್ಪ?
ನಂದು ಹೈಟ್ ಉಂಟಲ್ಲ ಅಡಿ,
ಹ್ಞೂ, ಹೌದು.
ಇದು ನೋಡಿ
ಹಾಂ ಹಾಂ, ಅಲ್ಲಿ ಅಲ್ಲ.
ಅಡಿ ಹೈಟ್ ಉಂಟು ನಂದು.
ಅದೇ ಅದೇ.
ಹೋಯಾ.
ಓಕೆ, ನಾವು ಬರುವಾಗಿಲ್ಲ, ಮರ ಬಿದ್ದಿತ್ತು. ಹರ ಸಾಹಸ. ಹ್ಞೂ.
ಮತ್ತೆ 200 ಎಕರೆ ಜಾಗೆ ಒಂದು ಗುಂಡಿ ಹೋಗಿ ಬಿದ್ದದೆ.
ಹಾಂ ಹಾಂ,
ಅಲ್ಲಿಂದ ನೀರು ಒಂದು 200-300 ಮೀಟರ್ ದೂರಲ್ಲಿ ಹೋಗಿ ದೂರಲ್ಲಿ ಅಲ್ಲಿಂದ ಸ್ವಲ್ಪ ಎಲ್ಲ ಆಗುತ್ತೆ.
ಇಲ್ಲಿ ಇಲ್ಲಿ ಹಾಕಲ್ಲ.
ಇಲ್ಲೇ ಅಂದರೆ ನೀವು ಟರ್ನ್ ಆದ್ರಲ್ಲ, ಮೈನ್ ರೋಡ್ ಟರ್ನ್ ಆದ್ರಲ್ಲ, ಅದ್ರ ಒಳಗಡೆನೆ ಎಲ್ಲ ಇರುತ್ತೆ.
ಹಾಂ, ಇದು ಒಬ್ಬ ಎಂತ ಮಾರ್ರೆ, ಜಾರಿಕ್ಲಲ್ಲ.
ಈಗ ನೀರು ಕಮ್ಮಿ, ಇಲ್ಲ ಸುತ್ತ ಎಲ್ಲ ಹರಿದಿದೆ.
ಹಾಂ, ಹೌದಾ? ಇಲ್ಲಿಯಾ?
ಹಾ, ಇಡೀ ಸುತ್ತ ಕಾಡದೆಲ್ಲ ಹರಿದು ಬಂದಿದೆ.
ಹೌದಲ್ಲ.
ಎಲ್ಲಿ ಹೋದೆ? ಇಲ್ಲಿಂದ ಒಂದು 250-300 ಮೀಟರ್ ದೂರಲ್ಲಿ ಕಲ್ಲಡಿಂದಾಗಿ ಅಲ್ಲಿ ಸುಮಾರು ದೂರಲ್ಲಿ ಹೋಗಿ ಇಳಿದದೆ.
ಹಾಂ, ಅದು ಸುರಂಗ ಹಂಗೆ ಉಂಟಾ?
ಹಾ, ಅಡಿಲಿ ಅದೊಂಥರ ಈಗಲ್ಲ, ಇದೆಲ್ಲ ನಿಮಗೆ ಕಲ್ಲು ಇಟ್ಟಂಗೆ ಕಂಡದಲ್ಲ.
ಹಾಂ,
ಬಟ್ ಇದು ಯಾವುದು ಇಲ್ಲಿ ಈಗ ನಾವು ಇತ್ತೀಚೆಗೆ ನಾವು ಯಾರು ಇಟ್ಟದಲ್ಲ, ಇದೆಲ್ಲ ತುಂಬಾ ಹಳೆ ಇದದ್ದು.
ಇದು ಈಗ ನೀರು ಬಿದ್ದು ಮಾಡ್ದಲ್ಲ, ಇದು ಆಲ್ರೆಡಿ.
ಇದು ಇತ್ತೀಚೆಗೆ ಮಾಡುದು ಯಾವುದಲ್ಲ, ಇದು ನೋಡಿ ಇತ್ತೀಚೆಗೆ ಮಾಡ್ತಾರೆ. ಅಲ್ಲಿ ಕೊಟ್ಟು ಪಿಕಾಸಿ ಕೆತ್ತಿದ್ದೀರ ಕತ್ತಲ್ಲ, ಇದು ಯಾವುದೋ ಹಳೆ ಇದರಲ್ಲಿ ಇದ್ದದ್ದು.
ಹೌದೌದು, ಅದೇ
ಇದರ ಇಲ್ಲಿನ ಸ್ಟೋರಿ ಹೇಳುವ ಪಾಂಡವನ ಗುಹೆ ಅಂತ.
ಯಾವುದು?
ಪಾಂಡವನ ಗುಹೆ, ಹಾ, ಅಂದ್ರೆ ಗುಂಡಿ, ಪಾಂಡವನ ಗುಂಡಿ ಅಂತ.
ಪಾಂಡವನ ಗುಹ. ಹಾಂ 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 ಹಾಂ. ಇದೊಂದು ನಾವು ನಾರ್ಮಲ್ ನೀರು ಬೀಳ್ತದೆ ಅನ್ಸ್ತದೆ ಮಾರ್ರೆ, ಜಾರಿ ಬಿದ್ದರೆ.
ಏ ಜಾಸ್ತಿ ಗಟ್ಟಿ.
ಹಾಂ
ಈಗ ನೀರು ಕಮ್ಮಿ ಆಕ್ಚುಲಿ, ಮಳೆ ಒಳ್ಳೆ ಬಕ್ಕನಿಗೆ ಬರಕು ಇಡೀ ಈ ಸುತ್ತಮುತ್ತ ಅದು ಮೇಲಿಂದೆಲ್ಲ ಅಲ್ಲಿಂದೆಲ್ಲ ಹರಿದು ಬಂದಿದೆ.
ಹಾಂ, ಹೌದಲ್ಲ, ಫುಲ್ ನೀರಲ್ಲ. ಹೌದು.